ಹಾಗೂ ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ನಡೆದಂತಹ ಸಮೀಕ್ಷೆಯ ವರದಿಯನ್ನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡುವ ಬಗ್ಗೆ ನಡೆದಿರ್ತಕ್ಕಂಥ ಈ ಊಹಾಪೋಹ ಹಾಗೂ ಕೋಲಾಹಲಕ್ಕೆ ನಾವೆಲ್ಲ ಸೇರಿಕೊಂಡು ಒಂದು ಅಂತಿಮವಾದಂಥ ಒಂದು ನಿರ್ಣಯ ಮಾಡಿ ಸರ್ಕಾರ ಹಾಗೂ ಪಕ್ಷದ ವೇದಿಕೆಯಲ್ಲಿ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ನಾವಿಲ್ಲೆಲ್ಲರೂ ಸೇರ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ನನ್ನ ಸಹಮತವೂ ಇದೆ ಅಂತಂದರೆ ಹಾಗೂ ನನ್ನ ವಿಚಾರ ಅಂತಾನೂ ಭಾವಿಸ್ಬೋದು. ಕಾಂಗ್ರೆಸ್ ಪಕ್ಷದಿಂದ ಈ ಸರ್ಕಾರ ಇವತ್ತು ನಡೀತಾ ಇದೆ.
ಈಗ ಪ್ರೆಸ್ ಮೀಟ್ ನಡೀತದೆ, ದಯವಿಟ್ಟು ಎಲ್ಲ ಸ್ವಲ್ಪ ಗಮನ ಕೊಡ್ರಪ್ಪ.
ಮಾತಾಡಿ.
ಆಗಿಂದ ಸಭೆ.
ಊಟ ಮಾಡೋದು.
ಹೌದಾ?
ಮಾಧ್ಯಮದ ಪ್ರಶ್ನೆ ಕೇಳ್ತಾರೆ, ಆನ್ಸರ್ ಮಾಡಿ.
ಓಕೆ.
ಫಸ್ಟ್ ಮಾತಾಡ್ಬಿಡ್ಲಿ, ಆಮೇಲೆ ಅದು
ಫಸ್ಟ್ ನೀವು ಮಾತಾಡಿ ಸರ್.
ಫಸ್ಟ್ ಮಾತಾಡಿ ಸರ್.
ಅಲ್ಲ, ಪ್ರಶ್ನೆನೇ ಕೇಳಿದ್ರೆ.
ಆಯ್ತು ಆಯ್ತು.
ಮಾತಾಡಿ. ಇವತ್ತಿನ ಸಭೆ ಒಟ್ಟಾರೆ ನಿಮ್ಮ ಒಕ್ಕೂಟದ ತೀರ್ಮಾನ ಏನಾಗಿದೆ ಸರ್?
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟದ ರಾಜ್ಯ ಸಮಿತಿಯ ಸಭೆ ಇವತ್ತು ನಡೀತು. ಈ ಸಭೆಗೆ ರಾಜ್ಯದ ಎಲ್ಲ ಜಿಲ್ಲೆಯ ತಾಲೂಕಿನ S C, S T, O B C, minority, ಅಲೆಮಾರಿ ಸಮುದಾಯಗಳ ಮುಖಂಡರೆಲ್ಲರೂ ಕೂಡ ಇವತ್ತಿನ ಸಭೆಗೆ ಭಾಗವಹಿಸಿದ್ರು. ಆ, ಇದೊಂದು ಬಹಳ ಮಹತ್ವವಾದಂಥ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮಾನ್ಯ ಕೆ ಎಂ ರಾಮಚಂದ್ರಪ್ಪ ಅವರು ನಡೆದಂಥ ನೇತೃತ್ವದಲ್ಲಿ ನಡೆದಂಥ ಈ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ಮಾಡಿದ್ದೀವಿ. ಆ ನಿರ್ಣಯಗಳನ್ನು ರಾಮಚಂದ್ರಣ್ಣವರು ಆ ನಂತರದಲ್ಲಿ ಹೇಳ್ತಾರೆ. ನಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಅಧ್ಯಯನದ ಸಮೀಕ್ಷೆಯನ್ನು ಮಾಡಿತ್ತು. ಅದನ್ನು ಜಾರಿಗೊಳಿಸಬೇಕು, ಅನುಷ್ಠಾನಕ್ಕೆ ತರಬೇಕು ಅಂತಂದೇಳಿ ನಾವು ಹಲವು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ಮಾಡಿ ಮರು ಸಮೀಕ್ಷೆ ಮಾಡ್ತೀವಿ ಅನ್ನುವಂಥ ಒಂದು ನಿರ್ಧಾರ ಮಾಡಿದ್ದನ್ನು ನಾವು ವರದಿಯನ್ನು ಗಮನಿಸಿದ್ದೀವಿ. ಹಾಗಾಗಿ ಅದರ ಕುರಿತಂತೆ ಚರ್ಚೆ ಮಾಡೋದಕ್ಕಂತೇಳಿ ಇವತ್ತಿನ ಈ ಸಭೆ ಕರೆದಿದ್ದು. ಸಭೆಯಲ್ಲಿ ಬಹಳ ಮುಖ್ಯವಾಗಿ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಏನೋ ರಾಜ್ಯ ಸರ್ಕಾರ ಕಾಂತರಾಜ್ ಅವರ ನೇತೃತ್ವದಲ್ಲಿ ಚರ್ಚೆ ಮಾಡಿ ಸಮೀಕ್ಷೆಯನ್ನು ಮಾಡಿತ್ತು. ಆ ಸಮೀಕ್ಷೆ ವರದಿಯನ್ನು ಇಲ್ಲಿವರೆಗೂ ಸಾರ್ವಜನಿಕ ಚರ್ಚೆಗೂ ಬಿಡದೆ ಅದನ್ನು ಗುಪ್ತವಾಗಿ ಇಟ್ಕೊಂಡು ಸಾರ್ವಜನಿಕರಿಗೆ ಅದರ ಪ್ರತಿಯು ಕಾಪಿಯೂ ಸಿಗದೆ ಇಟ್ಕೊಂಡಿತ್ತು. ಈಗ ಏಕಾಏಕಿಯಾಗಿ ಅದನ್ನು ಮರು ಸಮೀಕ್ಷೆ ಮಾಡ್ತೀವಿ ಅಂತಂದು ಹೇಳಿ ಹೇಳೋದ್ರ ಮುಖಾಂತರ ಸರ್ಕಾರವೇ ಗೊಂದಲವನ್ನ ಸೃಷ್ಟಿ ಮಾಡಿದೆ. ಮತ್ತು ಒಂದು ಸರ್ಕಾರ ಅಧಿಕೃತವಾಗಿ ಸುಮಾರು ನೂರ ಅರವತ್ತು ಕೋಟಿ ಹಣ ಖರ್ಚು ಮಾಡಿದೆ. ಒಂದೂವರೆ ಲಕ್ಷದಷ್ಟು ಜನ ನೌಕರರಲ್ಲಿ ಕೆಲಸ ಮಾಡಿದ್ದಾರೆ. I B M ಎನ್ನುವಂಥ ಒಂದು ಪ್ರತಿಷ್ಠಿತ ಸಂಸ್ಥೆ ಈ ಸಮೀಕ್ಷೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ. ಇಂತಹ ಒಂದು ವರದಿಯನ್ನ ಯಾವುದೇ ಪೂರ್ವಪರ ಚರ್ಚೆಗಳು ಇಲ್ಲದೆ ಅದನ್ನು ತಿರಸ್ಕಾರ ಮಾಡೋದು, ಮೂಲೆ ಗುಂಪು ಮಾಡುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ತನ್ನ ನಿರ್ಧಾರವನ್ನ ಮರುಪರಿಶೀಲನೆ ಮಾಡಬೇಕು. ತಕ್ಷಣದಲ್ಲಿ ಕಾಂತರಾಜ್ ಆಯೋಗದ ವರದಿಯನ್ನ ಜನತೆಯ ಚರ್ಚೆಗಾಗಿ ಸಾರ್ವಜನಿಕ ಪ್ರಕಟಣೆ ಮಾಡಬೇಕು. ಅದರಲ್ಲಿರುವಂತಹ ಸಣ್ಣ ಪುಟ್ಟ ಲೋಪಗಳು ಏನಾರಿದ್ರೆ ಅದನ್ನ ಅಹವಾಲುಗಳನ್ನ, ತಕರಾರುಗಳನ್ನೆಲ್ಲವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಅದನ್ನು ಸರಿಪಡಿಸಬೇಕು. ಆ ನಂತರದಲ್ಲಿ ಎಲ್ಲಾ ಸಮುದಾಯಗಳಿಗೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ನ್ಯಾಯ ನಿರ್ಣಯ ಮಾಡುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕಂತ ಹೇಳಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದನ್ನು ಒತ್ತಾಯ ಮಾಡೋದಕ್ಕಾಗಿ ಶೀಘ್ರದಲ್ಲೇ ಕಾಂಗ್ರೆಸ್ಸಿನ ಹೈಕಮಾಂಡಿಗೂ ಕೂಡ ಮನವರಿಕೆ ಮಾಡೋದಕ್ಕೆ ಒಂದು ನಿಯೋಗ ಹೋಗೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೊಂದು ಬಾರಿ ಭೇಟಿಯಾಗಿ ಅವರಿಗೂ ಕೂಡ ಈ ವಿಚಾರವನ್ನು ಮನವರಿಕೆ ಮಾಡಿಕೊಡುವಂತಹ ನಿರ್ಣಯವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಸಚಿವ ಸಂಪುಟದ ಅಷ್ಟು ಜನ ಏನು ಸದಸ್ಯರಿದ್ದಾರೆ, ಸಚಿವರುಗಳಿದ್ದಾರೆ, ಆ ಎಲ್ಲಾ ಸಚಿವರುಗಳಿಗೂ ಕೂಡ ಮನವಿ ಕೊಡೋದ್ರ ಮುಖಾಂತರ ನಮ್ಮ ಈ ವಿಚಾರವನ್ನ ತಿಳಿಸುವಂತ ಕೆಲಸ ಮಾಡೋದಂತೇಳಿ ಇವತ್ತು ನಿರ್ಣಯವನ್ನು ಮಾಡಿದ್ದೀವಿ.
ಬೇಡ ಅಂತೇಳಿ ಹಿಂದುಳಿದ ವರ್ಗದ ಒತ್ತಡವನ್ನು ಹೇರಿದರೆ ಆ ಸಭೆಯಲ್ಲಿ ತಾವು ಕೂಡ ಭಾಗಿಯಾಗಿದ್ರಿ. ಕಾಂತರಾಜ್ ಆಯೋಗವನ್ನು ತಕ್ಷಣನೇ ಬಿಡುಗಡೆ ಮಾಡಿ ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ರು. ತಮ್ಮ ನಿಲುವು?
ಸೊ ನಮ್ಮ ನಿಲುವು ಅದೇ, ಮರು ಸಮೀಕ್ಷೆ ಮಾಡಬಾರ್ದು. ಈಗಿರೋ ಏನು ಸಮೀಕ್ಷೆ ಇದೆಯಲ್ಲ ಅದು ಒಪ್ಕೋಬೇಕು. ಅವರು ಕೊಟ್ಟಿರೋ ರೀಸನ್ ಹಿಂದುಳಿದ ಆಯೋಗ ಕಾಯ್ದೆ ತೊಂಬತ್ತೈದು, ಅದರಲ್ಲಿ ಸೆಕ್ಷನ್ ಹನ್ನೊಂದು, ಹತ್ತು ವರ್ಷ ಆದಮೇಲೆ ಮರು ಸಮೀಕ್ಷೆ ಮಾಡಿ ಅಂತ ಹೇಳ್ತಂತಾರೆ. ಇದು ಹತ್ತು ವರ್ಷಕ್ಕಿಂತ ಮುಂಚೆ ಕೊಟ್ಟಿದ್ರು. ಎರಡನೇದು ಹೈಕಮಾಂಡ್ ಐವೈಜ್ಞ ಅವೈಜ್ಞಾನಿಕ ಅಂತ ಹೇಳ್ಬಿಟ್ಟಿದೆ, ಅನ್ಸೈಂಟಿಫಿಕ್ ಅಂತ. ಅದು ತಪ್ಪದು. ಸೈಂಟಿಫಿಕ್ ಅಂತಂದು with all the proof record ಎಲ್ಲ ಹೇಳಿದ್ದಾರೆ. ಮೂರನೇದು, ಅದು ಕೇವಲ ಜನಸಂಖ್ಯೆ ವರದಿ ಅಲ್ಲ, ಅದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ. ಸೊ ಯಾರು ಅಧಿಕಾರಿ ಆಗಿದ್ದಾರೋ ಇಲ್ವೋ, ಯಾರ ಹತ್ರ ಹೊಲ ಇದೆಯೋ ಇಲ್ವೋ, ಆಸ್ತಿ ಎಷ್ಟಿದೆ ಏನಂತಂದು ಆ ಸಾಮಾಜಿಕ ಪರಿಸ್ಥಿತಿ ಪಬ್ಲಿಕ್ ಆಗಬೇಕು. ಅದನ್ನು ಪಬ್ಲಿಕ್ ಮಾಡೋದಕ್ಕೆ ಯಾರ್ದು ವಿರೋಧ ಇಲ್ಲ ಅಂತ ಅನ್ಕೊಂತೀನಿ. ಸೊ ಇದು ಯಾರ್ದೋ ಒಂದು ಒತ್ತಡಕ್ಕೆ, ಕೇವಲ ಒತ್ತಡ ಅಲ್ಲ, I think ಕೆಲವೊಂದು ಬದ್ಧತೆನೂ ಇಲ್ಲ ಅಂತ ಅನ್ಕೊಂತೀನಿ ಕಾಂಗ್ರೆಸ್ ಪಕ್ಷದಲ್ಲಿ. ಇವಾಗ ಈ ರೀತಿ ಶೋಷಿತರ ಪರವಾಗಿ ಇದ್ದೀವಿ ಅಂತಂದೇಳಿ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಹೇಳೋರು ಕೇವಲ ಅದು ಸ್ಪೀಚಿಗಷ್ಟೇ, ವೇದಿಕೆಗಳಿಗಷ್ಟೇ ಸೀಮಿತ ಆಗಿದೆ. ಅವರ ಪಾಲಿಸಿಗಳು ನೋಡ್ಕೊಂಡ್ರೆ ಎಸ್ಪೆಷಲಿ ಇದರಲ್ಲಿ ಆ ಬದ್ಧತೆ ಇಲ್ಲ ಅಂತಂದು ಎದ್ದು ಕಾಣಿಸ್ತಾ ಇದೆ.
ತಾವು ಅಂದ್ರೆ ಹೈಕಮಾಂಡ್ ನಾಯಕರಿಗೆ ಇದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ತಾವು
So high command A I C C president ಅವರು ಕೂಡ ಶೋಷಿತ ವರ್ಗಕ್ಕೆ ಸೇರುವಂಥವ್ರು. ಮನ್ಸು ಮಾಡಿದರೆ ನಾಳೆನೇ ಅಕ್ಸೆಪ್ಟ್ ಮಾಡ್ಕೋಬೋದು, ಯಾವುದೇ ವಿರೋಧ ಇಲ್ಲ ಅವರಿಗೆ.
ಕರ್ನಾಟಕದಲ್ಲಿ ಸಿ ಎಂ ಆಗಿರೋರು ಕೂಡ ಶೋಷಿತ ವರ್ಗಕ್ಕೆ ಸೇರುವಂಥವ್ರು, ಅವರು ಕೂಡ ಮನ್ಸು ಮಾಡಿದ್ರು. ಅಲ್ಲಿ I think ಇಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಇಲ್ಲಿ ಅಂಬೇಡ್ಕರ್ ಅವರು ಅವಾಗ ಏನು ಅನುಭವಿಸಿದ್ರಲ್ಲ, ಈಗಲೂ ಅದೇ ನೋವನ್ನ ಶೋಷಿತ ವರ್ಗದವರು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೆಲವೇ ಕೆಲವು ಆ, ಕೈಗಳಲ್ಲಿ, ಕೆಲವು ಕೆಲವು ಜಾತಿಗಳಲ್ಲಿ ಒಂದು ಕಂಟ್ರೋಲ್ ಅಲ್ಲಿ ಇದೆ. ಎರಡೂ ಪಕ್ಷಗಳು ಹಂಗೆ ಇರೋದು, ಕೇವಲ ಕಾಂಗ್ರೆಸ್ ಅಂತಂದಲ್ಲ. ಸೊ ಹಾಗಾಗಿ ಆ ಬದ್ಧತೆ ಅವರಲ್ಲಿ ನ್ಯಾಚುರಲ್ ಬರಲ್ಲ ಅದು. ಅದಕ್ಕೆ ನಮ್ಮಂಥವ್ರು ಹುಡು ಯುವಕರು, ಶೋಷಿತ ವರ್ಗಕ್ಕೆ ಸೇರಿದವರು, ಹಿಂದೆ ವರ್ಗಕ್ಕೆ ಸೇರಿದವರು ಹೋರಾಟ ಮಾಡಬೇಕು. ಅದಕ್ಕೆ ಆಲ್ರೆಡಿ ವೇದಿಕೆಗಳು ಸಿದ್ಧ ಆಗ್ತಿದೆ. ಇವತ್ತು ರಾಮಚಂದ್ರಪ್ಪ ಅವರು ಹೇಳಿದ್ದಾರೆ, ಒಂದು ಒಳ್ಳೆ ಮಾತು ಹೇಳಿದ್ದಾರೆ.